ಶ್ರೀ ವಾಲ್ಮೀಕಿ ಮಹರ್ಷಿಗಳು ಒಂದೇ ವರ್ಗಕ್ಕೆ ಸೀಮಿತ ಆದವರು ಅಲ್ಲ, ಹೂಡಿ ವಿಜಯ್ ಕುಮಾರ್. ಶ್ರೀ ವಾಲ್ಮೀಕಿ ಮಹರ್ಷಿಗಳು ಒಂದು ವರ್ಗಕ್ಕೆ ಸೀಮಿತ ಆದವರು ಅಲ್ಲ, ಅವರು ಎಲ್ಲ ವರ್ಗದವರಿಗೂ ಸೇರಿದವರು ಎಂದು ಸ್ವಾಭಿಮಾನ ಜನತಾ ಪಕ್ಷದ ಶ್ರೀ ಹೂಡಿ ವಿಜಯ್ ಕುಮಾರ್ ಅವರು ತಿಳಿಸಿದರು. ಮಾಲೂರು ತಾಲೂಕಿನ ತೊರ್ನಹಳ್ಳಿ ಗ್ರಾಮದಲ್ಲಿ ಶ್ರೀ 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 ಮಹರ್ಷಿ ವಾಲ್ಮೀಕಿ ನಾಯಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಅವರು ಬರೆದಂತಹ ರಾಮಾಯಣ ಮಹಾಕಾವ್ಯ ಪ್ರತಿಯೊಬ್ಬರಿಗೂ ದಾರಿದೀಪವಿದ್ದಂತೆ ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರಿಗೆ ಶ್ರೀ ವಾಲ್ಮೀಕಿ ಮಹರ್ಷಿಗಳ ಫೋಟೋ ವಿತರಿಸಿದ್ರು. ಇದೇ ಸಂದರ್ಭದಲ್ಲಿ ಸ್ವಾಭಿಮಾನ ಜನತಾ ಪಕ್ಷದ ಶ್ರೀ ಹೂಡಿ ವಿಜಯಕುಮಾರ್, ಬಿಆರ್ ವೆಂಕಟೇಶ್, ರೋಜಾ ರಾಜಪ್ಪ, ಬೆಂಗಳೂರು ಶ್ರೀನಿವಾಸ್, ಶ್ರೀ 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 ಮಹರ್ಷಿ ವಾಲ್ಮೀಕಿ ನಾಯಕರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಇದ್ದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಮಲ್ಲಿಗೆ ಹೂವಿನ ಪಲ್ಲಕ್ಕಿ, ವೀರಗಾಸೆ ಕುಣಿತ, ಕೀಲುಕುದುರೆ ನೃತ್ಯ, ವಿವಿಧ ಬೊಂಬೆಗಳ ಕುಣಿತ ಸೇರಿದಂತೆ ಶ್ರೀ ಭೀಮೇಶ್ವರ ಸ್ವಾಮಿ, ಸಪ್ಲಾಂಬ ದೇವಿ, ದೊಡ್ಡಮ್ಮ ದೇವಿ, ಶ್ರೀ ಆಂಜನೇಯ ಸ್ವಾಮಿ, ಶ್ರೀ ಮುನೇಶ್ವರ ಸ್ವಾಮಿ, ಧರ್ಮರಾಯ ಸ್ವಾಮಿ, ಗಂಗಮ್ಮ ದೇವಿ, ಶ್ರೀ ಗಣಪತಿ, ಅಯ್ಯಪ್ಪ ಸುಬ್ರಹ್ಮಣ್ಯ ಸ್ವಾಮಿ ಪಲ್ಲಕ್ಕಿಗಳ ಮೆರವಣಿಗೆ ನಡೆಯಿತು. ಕಾರ್ಯಕ್ರಮದಲ್ಲಿ ತೊರ್ನಹಳ್ಳಿ, ಬೈರ್ನಹಳ್ಳಿ, ಸೊಣ್ಣನಾಯಕನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದ್ರು.
ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನ ವಾಲ್ಮೀಕಿ ಜಯಂತಿ ದಿವಸ ಆಚರಣೆ ಮಾಡೋದಲ್ಲ, ಪ್ರತಿ ದಿವಸ ಕೂಡ ಆಚರಣೆ ಮಾಡೋಂಥ ಮಹಾನಾಯಕ. ಆ ಒಂದು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. ಏನಿವತ್ತು ವಾಲ್ಮೀಕಿ ಜಯಂತಿನ ಈ ಒಂದು ಭಾಗದಲ್ಲಿ ನಾವು ಮಾಲೂರು ತಾಲೂಕಲ್ಲಿ ಮಾಡ್ತಾ ಇದ್ರ ಬಹಳಷ್ಟು ಸಂತೋಷ ಆಗುತ್ತೆ. ವಾಲ್ಮೀಕಿ ಜಯಂತಿ ಜಯಂತಿ ದಿವಸ ಮಾಡೋಂಥದ್ದಲ್ಲ, ಜಯಂತಿ ದಿವಸ ನಾವೇನು ಮಾಡ್ತೀವೋ ಅವತ್ತಿಗೆ ಸೀಮಿತ ಆಗಬಾರ್ದು. ಪ್ರತಿ ದಿವಸ, ಪ್ರತಿ ತಿಂಗಳು, ಪ್ರತಿ ವರ್ಷ ಕೂಡ, ಪ್ರತಿ ಗ್ರಾಮಗಳಲ್ಲೂ ಕೂಡ ವಾಲ್ಮೀಕಿ ಜಯಂತಿಯನ್ನು ಮಾಡಬೇಕು ಅಂತೇಳಿ ಇವತ್ತು ತೊರ್ಲಕ್ಕಿ ಗ್ರಾಮದಲ್ಲಿ ಕೂಡ ಇವತ್ತು ಈ ಒಂದು ಅದ್ಭುತವಾಗಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಬಹಳಷ್ಟು ತೊರ್ನಹಳ್ಳಿನಲ್ಲಿ ಬಹಳಷ್ಟು ಸಂತೋಷ ಆಗ್ತಾದೆ. ಮಾಸ್ತಿ ಗ್ರಾಮದಲ್ಲಿ ಕೂಡ ಇವತ್ತು ಒಂದು ವಾಲ್ಮೀಕಿ ಕಟ್ಟಡ ಕೂಡ, ಬಿಲ್ಡಿಂಗ್ ಕೂಡ ಇವತ್ತು ಉದ್ಘಾಟನೆ ಆಯಿತು. ಅದೇ ರೀತಿ ಪ್ರತಿ ಭಾಗದಲ್ಲಿ ಕೂಡ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಈ ವರ್ಷ ಅದ್ದೂರಿಯಾಗಿ ಮಾಡ್ತಾ ಇರೋದು ಬಹಳಷ್ಟು ಸಂತೋಷ ಆಗುತ್ತೆ. ವಾಲ್ಮೀಕಿ ಬಂದು ವಾಲ್ಮೀಕಿ ಜಯಂತಿ ಜನಾಂಗಕ್ಕೊಬ್ಬರಿಗೆ ಸೀಮಿತ ಅಲ್ಲ, ಇಡೀ ಪ್ರಪಂಚದ ಎಲ್ಲ ನಾಡಿನ ಜನತೆಗೂ ಕೂಡ ವಾಲ್ಮೀಕಿ ನಾಯಕರು ಎಲ್ರಿಗೂ ಕೂಡ ಸೀಮಿತವಾಗಿರೋರು, ಎಲ್ಲರೂ ಕೂಡ ಪೂಜೆ ಮಾಡುವಂಥ ಮಹಾನಾಯಕರು. ಹಾಗಾಗಿ ನಾವೆಲ್ಲರೂ ಕೂಡ ಆ ಮಹಾ ವ್ಯಕ್ತಿಯ ಒಂದು ಕಾರ್ಯಕ್ರಮವನ್ನು ಜೊತೆಯಲ್ಲಿ ಭಾಗವಹಿಸಿರೋದಕ್ಕೆ ನಮಗೂ ಬಹಳಷ್ಟು ಸಂತೋಷ ಆಗ್ತಾದೆ. ಹಾಗಾಗಿ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಪ್ರತಿ ಗ್ರಾಮಗಳಲ್ಲಿ ಕೂಡ ಈ ಒಂದು ಜಯಂತಿ ಆಗಲಿ ಅಂತ ನಾನು ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಸದಾ ನಿಮ್ಮ ಜೊತೆಯಲ್ಲಿ ಕೂಡ ನಾವು ಇದೇ ಥರ ನಿಲ್ತೀವಿ ಅಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಧನ್ಯವಾದ.